ಕೇಂದ್ರ ಸರ್ಕಾರ ಸಂವಿಧಾನ ವಿರೋಧಿ ವಕ್ಫ್ ತಿದ್ದುಪಡಿ ಕಾಯ್ದೆ ಜಾರಿಗೆ ತರಲು ಮುಂದಾಗಿದೆ. ಇದನ್ನು ವಾಪಸ್ ಪಡೆಯಬೇಕು ಎಂದು ಆಗ್ರಹಿಸಿ ಅಖಿಲ ಭಾರತ ಮುಸ್ಲಿಂ ವೈಯಕ್ತಿಕ ಕಾನೂನು ಮಂಡಳಿ ಜಿಲ್ಲಾ ಸಮಿತಿ ನೇತೃತ್ವದಲ್ಲಿ ಶನಿವಾರ ಸಾವಿರಾರು ಸಂಖ್ಯೆಯಲ್ಲಿ ಮುಸ್ಲಿಮರು ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಿದರು. ಇಲ್ಲಿನ ಗಡಿಯಾರ ಕಂಬದಿಂದ ಅಶೋಕ ವೃತ್ತದವರೆಗೆ ನಡೆದ ಮೆರವಣಿಗೆ ವೇಳೆ ಮುಸ್ಲಿಂ ಸಮಾಜದವರು ಕೇಂದ್ರ ಸರ್ಕಾರ, ಪ್ರಧಾನಿ ನರೇಂದ್ರ ಮೋದಿ, ಗೃಹ ಸಚಿವ amit shah ವಿರುದ್ಧ ಘೋಷಣೆಗಳನ್ನು ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ನಮ್ಮ ಆಸ್ತಿ ಉಳಿಸಿಕೊಳ್ಳಲು ದೇಶಾದ್ಯಂತ ಹೋರಾಟ ಮಾಡುತ್ತಿದ್ದೇವೆ. ವಕ್ಫ್ ಕಾಯ್ದೆ ಲೋಪದೋಷಗಳಿಂದ ಕೂಡಿದೆ. ವಕ್ಫ್ ಮಂಡಳಿಯಲ್ಲಿ ಮುಸ್ಲಿಮೇತರಿಗೂ ಅವಕಾಶ ಕೊಡುವುದಕ್ಕೆ ನಮ್ಮ ಪ್ರಬಲ ವಿರೋಧವಿದೆ. ಇದು ಸಂವಿಧಾನ ವಿರೋಧಿ ನಡೆಯಾಗಿದೆ ಎಂದು ಸಮಾಜದ ಮುಖಂಡರು ಹೇಳಿದರು. ನಮ್ಮ ಆಸ್ತಿ ಲೂಟಿಗೆ bjp ಸಂಚು ಮಾಡಿದೆ. ಕಾಯ್ದೆ ತಿದ್ದುಪಡಿ ವಾಪಸ್ ಪಡೆಯಲಾಗಿದೆ ಎಂದು ಕೇಂದ್ರ ಘೋಷಣೆ ಮಾಡುವ ತನಕ ನಮ್ಮ ಹೋರಾಟ ನಿರಂತರವಾಗಿ ಇರುತ್ತದೆ ಎಂದು ಸಮಾಜದ ಮುಖಂಡರು ಹೇಳಿದರು.
ಕೋಟಿ ಜನ ನೀವು ಇರ್ತೀರಿ, ಆದ್ರೆ 30 ಮಂದಿ ಕುಂದ್ರಿಸ್ಕೊಂಡು ಸಮರ್ಥನೆ ಮಾಡ್ಕೊಂತಿರ್ತಾರೆ ಬಿಲ್ ತಂದದ್ನ. ಇವತ್ತು ನೀವು 50 ಲಕ್ಷ ಎಕರೆ ಸುಮಾರು ಐತೆ. ಈ ಕಾನೂನು ಜಾರಿ ಆದ್ರ 10 ವರ್ಷದಲ್ಲಿ ನಿಮ್ದು 50 ಲಕ್ಷ ಹೋಗಿ ಅದ್ರಾಗ ಇನ್ನೂ ಒಂದ್ 10 ಲಕ್ಷ ಎಕರೆನ ಕಳ್ಕಂತೀರ ಅಂತ ಕಾನೂನು ಮಾಡಿದ್ದಾರೆ, ಅಂತ ಕಾನೂನು ಮಾಡಿದ್ದಾರೆ. ಸರ್ಕಾರಿ ಆಸ್ತಿಗಳನ್ನು ವಕ್ಫ್ ಕೇಳಂಗೆ ಇಲ್ಲ, ಅದು ಸರ್ಕಾರಿ ಅಂತ ಆಗ್ಬಿಡುತ್ತೆ. ಇವತ್ತು ಅದ್ರ ವಿರುದ್ಧ ಹೋರಾಟ ಮಾಡದೆ ಹೋದ್ರೆ ನಿಮ್ಗೇನ್ ಹಿರಿಯರು ವಿಶ್ವಾಸ ಮಾಡಿ ವಿಶ್ವಾಸ ಇಟ್ಟು ದಾನ ಕೊಟ್ಟರು, ವಕ್ಫಿಗೆ ಸಮಾಜ ಉದ್ಧಾರ ಆಗ್ಲಂತ ಏನ್ ದಾನ ಕೊಟ್ಟಾರ, ಅವ್ರಿಗೆ ಅನ್ಯಾಯ ಮಾಡಿದಾಗ ಕಟ್ಟಿ ಕಾನೂನು ಜಾರಿ ಬಂದ್ರೆ ನೀವೆಲ್ಲರೂ ಕೂಡ ಒಗ್ಗಟ್ಟಿಂದ ಇದನ್ನು ಹಿಂಪಡೆ ಮಟನು ಕೂಡ ವಕ್ಫ್ ಅಮೆಂಡ್ಮೆಂಟ್ ಆಕ್ಟ್ 2025 ಹಿಂಪಡೆ ಮಟನು ಕೂಡ ಹೋರಾಟ ಮಾಡಬೇಕು. ನಾವೆಲ್ಲ ಕೂಡ ನಿಮ್ ಜೊತೆ ಇರ್ತೀವಿ. ವಕ್ಫ್ ಆಸ್ತಿ
ಈ ಸಂದರ್ಭದಲ್ಲಿ ಸಂಸದ ಕೆ ರಾಜಶೇಖರ್ ಹಿಟ್ನಾಳ್, ಶಾಸಕ ಕೆ ರಾಘವೇಂದ್ರ ಹಿಟ್ನಾಳ್, ಮಾಜಿ ಸಂಸದ ಸಂಗಣ್ಣ ಕರಡಿ, ನಗರಸಭೆ ಅಧ್ಯಕ್ಷ ಅಮ್ಜಾದ್ ಪಟೇಲ್, ನಗರ ಅಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷ ಶ್ರೀನಿವಾಸ್ ಗುಪ್ತಾ, ಗ್ಯಾರಂಟಿ ಪ್ರಾಧಿಕಾರ ಜಿಲ್ಲಾ ಉಪಾಧ್ಯಕ್ಷ ಮಂಜುನಾಥ್ ಜಿ ಗೊಂಡಬಾಳ, ಮುಖಂಡರಾದ ಕಾಟನ್ ಪಾಷಾ, ಅಲ್ಲಮಪ್ರಭು ಬೆಟ್ಟದೂರು, ಯಮನೂರಪ್ಪ ನಾಯಕ್, ಮೌಲಾನಾ ಯೂಸುಫ್, ಮಾನವಿ ಪಾಷಾ, ಪೀರಾ ಹುಸೇನ್ ಹೊಸಹಳ್ಳಿ, ಆಸಿಫ್ ಅಲಿ, ಸಲೀಂ ಮಂಡಲಗೇರಿ, ಸಲೀಂ ಗೊಂಡಬಾಳ, ಕೆಎಂ ಸೈಯದ್, ಡಿ ಎಚ್ ಪೂಜಾರ, ಶರಣು ಗಡಿ ಸೇರಿ ಸಾವಿರಾರು ಜನರು ಪಾಲ್ಗೊಂಡಿದ್ದರು.